ನಡೆದಿರುವಂತ ಪ್ರಕರಣ ಯಾರ ಲೋಪದಿಂದ ಆಯ್ತು, ಯಾರ ಪ್ರೇರಣೆಯಿಂದ ಆಯ್ತು ಅನ್ನೋದು ಅದು ಸ್ಪಷ್ಟವಾಗಿ ಈಗ ತನಿಖೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಜೊತೆಗೆ ಮೈಸೂರಲ್ಲಿ ನಡೆದಂತ ಪ್ರಕರಣ ನನ್ನ ನೆನಪಿನಲ್ಲಿ ಇಲ್ಲ. ಕಾರಣ, ನಾನು ಇಂಥದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮ ಜವಾಬ್ದಾರಿ ಏನಿದೆ ಅದನ್ನ ಮಾತ್ರ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಆ ಕಾರಣದಿಂದ ರಾಜ್ಯ ಸರ್ಕಾರ ಸೂಕ್ತ ನಿರ್ಧಾರ ತಗೋಬೇಕಾಗುತ್ತೆ. ಜೊತೆಗೆ ಅದ್ಗೇನು ಯಾರ ಕೈವಾಡ ಇದೆ, ಯಾರ ಬೆಂಬಲ ಇದೆ, ಅಥವಾ ಯಾರ ಸಚಿವರ ಕೈವಾಡ ಇದೆ, ಈ ಎಲ್ಲಾ ವಿಚಾರಗಳು ಏನಿದೆ ನನಗನ್ಸುತ್ತೆ ನಾವು ಚರ್ಚೆ ಮಾಡುವಂಥದ್ದು ಅಪ್ರಸ್ತುತ. ತನಿಖಾ ಅಧಿಕಾರಿಗಳಿಗೆ, ತನಿಖಾ ತಂಡಕ್ಕೆ ನಾವು ಕೊಟ್ಟಿದ್ಮೇಲೆ ಸತ್ಯ ಸಂಗತಿಗಳು ಜನರ ಮುಂದೆ ತರಬೇಕಾಗಿರುವಂತದ್ದು, ಬಂದಾಗ ಅದನ್ನ ತಿಳ್ಕೊಬೇಕಾಗಿರುವಂತದ್ದು ನಮ್ಮೆಲ್ಲರ ಕರ್ತವ್ಯ.
ಬಟ್ ಈ ಬಾರಿ ಬಜೆಟ್ ನ ಸರ್ ಎಲ್ಲರೂ ಹಲಾಲ್ ಬಜೆಟ್ ಅಂತ ಹೇಳಿ ವ್ಯಂಗ್ಯ ಮಾಡ್ತಾರೆ.
ನೋಡಿ, ಬಿಜೆಪಿಯವರು ಕೇವಲ 1% ಬಜೆಟ್ ಮೇಲೆ ಅವರು ಅವರ ಅಭಿಪ್ರಾಯನ ಹೇಳ್ತಾ ಇದ್ರು. 99% ಬಜೆಟ್ ಈ ರಾಜ್ಯದ ಕೃಷಿಕರಿಗೆ, ಈ ರಾಜ್ಯದ ಕೈಗಾರಿಕಾ ಬೆಳವಣಿಗೆಗೆ, ಈ ರಾಜ್ಯದ ವಿದ್ಯುತ್ ಶಕ್ತಿ ಉತ್ಪಾದನೆಗೆ, ಜೊತೆಗೆ ಕೃಷಿಕರ ಜಮೀನಿಗೆ ನೀರು ಹರಿಸುವಂಥದ್ದು, ನಾನಾ ವಿಚಾರಗಳು ಈ ಬಜೆಟ್ ನಲ್ಲಿ ಅಡಗಿರುವಂತದ್ದು ಬಿಜೆಪಿ ಅವರು ಕಾಣ್ತಾ ಇಲ್ಲ. 14.8% ಜನಸಂಖ್ಯೆ ಇರುವಂತಹ ಮುಸಲ್ಮಾನರ ಕೇವಲ 1% ಬಜೆಟ್ ಕೊಟ್ಟಿರುವಂತಹ ಕಾರಣಕ್ಕಾಗಿ ಇದು ಹಲಾಲ್ ಬಜೆಟ್ ಅಂತಾರೆ. ನಾವು ಹಲಾಲ್ ಅಂದ್ರೆ ಏನು? ಇದು ಒಂದು ದೇವರ ಕಾರ್ಯಕ್ಕೆ ನಾವು ನಮಿಸುವಂತಹ ಕಾರ್ಯ. ಹಲಾಲ್ ಬಜೆಟ್ ಇದು ಸಾರ್ವಜನಿಕವಾಗಿ ಖರ್ಚು ಮಾಡುವಂತಹ ಎಲ್ಲ ಅವಕಾಶಗಳು ನಮಗಿದೆ. ಇನ್ನು ಮುಂದೆ ಹಲಾಲ್ ಬಜೆಟೇ ಇರ್ಲಿ ಅಂತ ನಾನು ಆಶಿಸ್ತೇನೆ. ಜೊತೆಗೆ ಕೆಲವೊಬ್ಬರ ಮಾತು ಅದರಲ್ಲೂ
PrtapSimha ಅವರು ಮಾತಾಡಿದ್ರು ಸರ್, ತುಷ್ಟೀಕರಣ ಇದು.
ಇಲ್ಲ ಇಲ್ಲ, ನಾನು ಯಾರಿಗೆ ವೈಯಕ್ತಿಕವಾಗಿ ನಾನು ಟೀಕೆ ಮಾಡಕ್ ಹೋಗಲ್ಲ ಅಥವಾ ಬೆರಳು ಎತ್ತಕ್ ಹೋಗಲ್ಲ. PrtapSimha ಅವರು ಬಹಳ ಉತ್ತಮವಾಗಿ ನನ್ನ ಬಾಂಧವ್ಯ ಅವರ ಜೊತೆ ಚೆನ್ನಾಗಿದೆ, ನನ್ನ ಸ್ನೇಹಿತರಾಗಿದ್ದಾರೆ, ನನ್ನ ಸಹೋದರ. ಆದ್ರೆ ಅವನ ಮಾತು, ಆ ನಾಲ್ಗೆ ಯಾವತ್ತೂ ಆಡುವಂತ ಮಾತಿಂದ ಮತ್ತೊಬ್ಬರಿಗೆ ನೋವು ಆಗದೆ ಇರುವಂತ ರೀತಿಯಲ್ಲಿ ಮಾತಾಡ್ಬೋದು. ಅದು ನಮ್ಮ ಸಭ್ಯತೆ. ಅದನ್ನ ಮೀರಿ ನಡ್ಕೊಂಡಂತಹ ಸಂದರ್ಭದಲ್ಲಿ ಮನುಷ್ಯ ಆಗೋಕ್ಕೂ ಲಾಯಕಲ್ಲ ನಾವು.